ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಚಿಕ್ಕದಾಗಿ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂಗೊಳ್ಳಿ ರಾಯಣ್ಣವರು ನಮಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ತುಂಬಾ ಹೋರಾಡಿದ್ದ ಹಾಗೂ ಸಂಗೊಳ್ಳಿ ರಾಯಣ್ಣವರಿಂದ ತುಂಬ ಅದ್ಭುತವಾದಂಥ ನಾವು ಕಲ್ತಿದ್ದೀವಿ. ಅವ್ರು ಹೇಗೆ ತಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಿಗೆ ಬಂಟರಾಗಿದ್ದನ್ನು ಅನ್ನೋದನ್ನು ನೀವು ಕೂಡ ನೋಡಿದಿರಿ. ಸಂಗೊಳ್ಳಿ ರಾಯಣ್ಣವರ ಜನನ 15 ಆಗಸ್ಟ್ 1798ರಲ್ಲಾಯಿತು. ನಮಗೆ ಸ್ವತಂತ್ರ ಸಿಗೋಕ್ಕೆ ಕಾರಣ ಆದಂಥ ದಿನವೇ ಅವರ ಜನನ ಕೂಡ ನಮಗೆ ಅವತ್ತೇ ಅವ್ರ ಜನನದ ದಿನವೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳ್ಬೋದು. ಆಗಸ್ಟ್ 15 1947ರಲ್ಲಿ ಸಿಕ್ಕರೂ ಕೂಡ ಅವರು ಹುಟ್ಟಿದ ದಿನಾಂಕನಿಂದ ತಾರೀಕಿನಿಂದ ನಮಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಸ್ಥಳ ಬೆಳಗಾವಿ ತಾಲೂಕಿನ ಸಂಗೊಳ್ಳಿ. ತಂದೆ ಕೆಂಚಯ್ಯ ಭರಮಪ್ಪ ಅಂತ ಕರಿತಾಯಿದ್ರು, ತಾಯಿ ಕೆಚ್ಚಮ್ಮ, ಸೋದರ ಮಾವ ಲಕ್ಷ್ಮಣ್ಣ ಅಂದರೆ ಲಕ್ಕಪ್ಪ ಅಂತ ಕರಿತಾರೆ. ಆತ್ಮ ಸ್ನೇಹಿತ ಕತ್ತಿ ಚನ್ನಬಸವಣ್ಣ ಅಂತ. ಅನುಯಾಯಿಗಳು ಬಾಳನಾಯಕ, ಬಸವಲಿಂಗಪ್ಪ, ಕರಬಸಪ್ಪ, ಭೀಮಾಜಿ, ಡಿಮ್ಮಣ್ಣ, ಕೆಂಚಪ್ಪ ಅಂತ. ವೃತ್ತಿ ಕಿತ್ತೂರು ರಾಣಿ ಚೆನ್ನಮ್ಮ ಬಲಗೈ ಬಂಟ ಆಗಿದ್ದ ಸಂಗೊಳ್ಳಿ ರಾಯಣ್ಣ ಹಾಗೂ ಅವರ ಮತ ಕುರುಬ ಹಾಲು ಮತ ಅಂತಲೇ ಹೇಳ್ಬೋದು. ಪ್ರಥಮವಾಗಿ ಮಾಡಿದ ಯುದ್ಧ ಯಾವುದು ಅಂದರೆ 1824 ಅಕ್ಟೋಬರ್ 21ರಂದು ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಸೈನ್ಯದೊಂದಿಗೆ ಇವರು ಪ್ರಥಮ ಬಾರಿಗೆ ಯುದ್ಧ ಮಾಡಿದರು. ರಾಯಣ್ಣ ಬಂಧಿಸಿದ ಸ್ಥಳ ಯಾವುದಂದರೆ ಚನ್ಸಿಹಳ್ಳು ಸ್ನಾನ ಮಾಡುತ್ತಿರುವಾಗ ಇಲ್ಲಿ ಬ್ರಿಟಿಷರು ಬಂದು ಅವ್ರಿಗೆ ಮುತ್ತಿಗೆ ಹಾಕಿ ಅವರನ್ನು ಬಂಧಿಸ್ತಾರೆ. ನಿಮಗೂ ಕೂಡ ಸಂಗೊಳ್ಳಿ ರಾಯಣ್ಣರ ಸಂಕ್ಷಿಪ್ತ ಜೀವನ ಚರಿತ್ರೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರ ಕಮೆಂಟ್ಸ್ಗಳ ಮೂಲಕ ನಿಮಗೆ ಬೇಕಾದ ವಿಡಿಯೋಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.